ಸಿನಿಮಾ ಅರ್ಥ ಆಯ್ತಾ?
ಚೆನ್ನಾಗಿದೆ. ಎಸ್, ಅರ್ಥ ಆಯ್ತು.
ಅರ್ಥನೇ ಆಗ್ತಿಲ್ಲ, ಇಪ್ಪತ್ತು ಸರಿ ನೋಡ್ಬೇಕಂತ ಹೇಳ್ತಾವ್ರೆ.
ಇಲ್ಲ ಇಲ್ಲ, ಅರ್ಥ ಆಗಲ್ಲ.
ನೋಡ್ಬೇಕು.
ಇಪ್ಪತ್ತು ಸಲ ಎರಡೆರಡು ಸರಿ ನೋಡ್ರು ಅರ್ಥ ಆಗಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಅಣ್ಣ, ನಮ್ಗೇನು ಗೊತ್ತೇ ಆಗ್ತಾ ಇಲ್ಲ, ಸೈಕ್ ಆಗ್ಬಿಟ್ಟಿದೀನಿ ಫಿಲಮ್ ನೋಡಿ.
ಸರ್ ಹೇಗಿದೆ ಫೋಕಸ್?
ಫೋಕಸ್ ಸಿಕ್ಕಿಲ್ಲ ಸರ್ ಇನ್ನ. ಹಾ.
ಏನ್ ಫೋಕಸ್?
ನೀವು ಒಂದ್ಸಲ ನೋಡಿ ಫೋಕಸ್ಗೆ. ಇನ್ನ ಫೋಕಸ್.
ಹೇಗಿದೆ ಸಿನಿಮಾ?
Super super super.
ಹೇಗಿದೆ?
ಉಪ್ಪಿನೇ.
ಹೇಗಿದೆ?
ಸಖತ್ತಾಗಿದೆ.
ಹೇಗಿದೆ ಸಿನಿಮಾ? ಸಿನಿಮಾ
ಫೋಕಸ್ ಫೋಕಸ್ ಮಾಡಿ.
ಫೋಕಸ್ ಮಾಡ್ಬೇಕಾ? ಏನ್ ಫೋಕಸ್ ಮಾಡ್ಬೇಕು ಎಲ್ಲ?
ಇನ್ನೊಂದ್ಸಲ ಬಂದು ನೋಡಿ, ಇನ್ನೊಂದ್ಸಲ ನೋಡ್ಬೇಕು ಫೋಕಸ್.
ಅರ್ಥ ಆಗಿಲ್ಲ ಸರ್ ಎಂಡಿಂಗ್.
ಹೇಗಿದೆ ಸಿನಿಮಾ?
ಮೆಂಟಲ್ ಮೆಂಟಲ್ ಇನ್ನೊಂದ್ ಎರಡ್ ಸಲ ಬರ್ಬೇಕು ಬ್ರೋ.
ಮೆಂಟಲ್. ಹೇಗಿದೆ ಸಿನಿಮಾ? ಏನ್ ಬ್ರದರ್ ಫೋಕಸ್ ಮಾಡ್ಬೇಕಂದ್ರೆ?
ಫೋಕಸ್ ಮಾಡ್ಬೇಕು ನೋಡಕ್ಕೆ.
ಏನ್ ಫೋಕಸ್ ಮಾಡೋದು ಹೇಳ್ಬಿಟ್ಟು ಹೋದ್ರೆ
ಫೋಕಸ್ ಮಾಡಿ. ಅವ್ರು ಫಸ್ಟೇ ಹೇಳಿದ್ದಾರೆ, ಬುದ್ಧಿವಂತರಾಗಿದ್ರೆ ಮೂವಿ ನೋಡ್ಬೇಡಿ ಅಂತ. ನಾವು ಫಸ್ಟೇ ಆಚೆ ಬರ್ಬೇಕಾಗಿತ್ತು.
ಹೇಗಿದೆ ಸಿನಿಮಾ?
ಸಖತ್ತಾಗಿದೆ ಸರ್.
ಹೇಗಿದೆ ಸಿನಿಮಾ?
ಸಖತ್ತಾಗಿದೆ, ಇನ್ನೊಂದು ಇಪ್ಪತ್ತು ಸಲ ನೋಡ್ಬೇಕು.
ಇಪ್ಪತ್ತು ಸಲ ಎರಡೆರಡು ಸರಿ ನೋಡ್ರು ಅರ್ಥ ಆಗಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಅಣ್ಣ, ನಮ್ಗೇನು ಗೊತ್ತೇ ಆಗ್ತಾ ಇಲ್ಲ, ಸೈಕ್ ಆಗ್ಬಿಟ್ಟಿದೀನಿ ಫಿಲಮ್ ನೋಡಿ. ಒಂದೇ ಸಲ ಅರ್ಥ ಆಗಲ್ಲ, ಒಂದ್ ಇಪ್ಪತ್ತು ಸಲ ನೋಡೋ ಪಿಕ್ಚರ್ನ.
ಸರಿ ನೋಡ್ತಾ ಸಿನಿಮಾ ಅರ್ಥ ಆಯ್ತಾ?
ಚೆನ್ನಾಗಿದೆ. ಎಸ್, ಅರ್ಥ ಆಯ್ತು.
ಅರ್ಥನೇ ಆಗ್ತಿಲ್ಲ, ಇಪ್ಪತ್ತು ಸರಿ ನೋಡ್ಬೇಕಂತ ಹೇಳ್ತಾವ್ರೆ.
ಇಲ್ಲ ಇಲ್ಲ, ಅರ್ಥ ಆಗಲ್ಲ.
ಹೇಗಿದೆ ಸಿನಿಮಾ? ಓಪನ್ ಬ್ರದರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಸೂಪರ್.
ಅರ್ಥನೇ ಆಗಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಹೃದಯ ಹೇಗಿದೆ ಸಿನಿಮಾ?
ಫಿಲಮ್ ನೋಡ್ಬಿಟ್ಟು ನೋಡಿ ಸರ್, ಅರ್ಥನೇ ಆಗಲ್ಲ.
ಹೃದಯ ಹೇಗಿದೆ ಸಿನಿಮಾ?
ಜೀವನದಲ್ಲಿ focus focus important.
Focus
Film super ಆಗಿದೆ.
ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಅಣ್ಣ, ಹೇಗಿದೆ? ಹೇಗಿದೆ ಸಿನಿಮಾ?
ಸೂಪರ್.
ಅಣ್ಣ, ಹೇಗಿದೆ ಸಿನಿಮಾ?
ಸರ್, ನೀವೇ ಒಂದ್ಸಲಿ ನೋಡಿ ಗೊತ್ತಾಗುತ್ತೆ.
ನಮ್ಗೆ ಹೇಳ್ಬಿಟ್ಟು ಹೋದ್ರೆ ಗೊತ್ತಾಗೋದು.
ಅಣ್ಣ, ಬುದ್ಧಿ ಬುದ್ಧಿವಂತರಿಗೆ ಮಾತ್ರ ಅಣ್ಣ ಇದು.
ಬುದ್ಧಿವಂತರಿಗೆ ಮಾತ್ರ. ಅಣ್ಣ, ಹೇಗಿದೆ?
ಚೆನ್ನಾಗಿದೆ ಸರ್.
ಹೇಗಿದೆ?
ಸೂಪರ್ ಆಗಿದೆ, ಸೂಪರ್.
ಅಣ್ಣ, ಹೇಗಿದೆ?
ಸೂಪರ್ ಅಣ್ಣ, ಡಿಫ್ರೆಂಟ್.
ಏನು ಅಂತ?
ಅರ್ಥ ಆಯ್ತು. ನೀವು ಸ್ಟೋರಿ ನೀವು ಹೌದು, ಇಪ್ಪತ್ತು ಸರಿ ಅಲ್ಲ, ಇನ್ನು ಮೂವತ್ತು ಸರಿ ನೋಡ್ಬೇಕು.
ಇಪ್ಪತ್ತು ಸರಿ ನೋಡ್ಬೇಕಂತ ಹೇಳ್ಬಿಟ್ಟು ಹೋಗ್ತಾರೆ ಅವರು.
ತಲೆಯವ್ರಿಗೆ ಮಾತ್ರ ಮೂವಿ. ಡೈರೆಕ್ಷನ್ ಕಬಾಬ್ ಉಪ್ಪಿ ಸರ್.
ಜನ ಏನ್ ಇಷ್ಟಪಡ್ತಾರೆ ಅದನ್ನ ರಿಯಾಲಿಟಿ ತೆಗ್ದಿದ್ದಾರೆ. ಸತ್ಯ ಸಾಯ್ತಾರೆ, ಯಾವತ್ತಿದ್ರು ಕಲ್ಕಿ ಅವತಾರ ಮಾತ್ರ ಬರುತ್ತೆ ಅಂತ. ಜನರು ಏನ್ ಇಷ್ಟಪಡ್ತಾರೆ ಅದನ್ನ ಮಾತ್ರ ತೋರಿಸಿದ್ದಾರೆ ಫಿಲಮ್. ಸತ್ಯನ ತೋರ್ಸಕ್ಕಾಗಿಲ್ಲ.
ಹೇಗಿದೆ ಸಿನಿಮಾ?
ಫಿಲಮ್ ತುಂಬಾ ಚೆನ್ನಾಗಿದೆ ಸರ್.
ಅದು ಫೋಕಸ್ ಇಪ್ಪತ್ತು ಸರಿ ನೋಡ್ಬೇಕಂತೆಲ್ಲ ಎಲ್ಲ ಹೇಳ್ಬಿಟ್ಟು
ಅವರು ಏನಿದೆ ರಿಯಾಲಿಟಿ ಅದೇ ತೋರಿಸಿದ್ದಾರೆ, ಬಟ್ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಇದೆ ಅಷ್ಟೇ. ನಿಜ ಜೀವನ ಅರ್ಥ ಆಯ್ತು, ಅರ್ಥ ಆಯ್ತು.
ಅಣ್ಣ, ಹೇಗಿದೆ ಸಿನಿಮಾ?
ಡಬ್ಬ ತರ ಇದೆ.
ಅಣ್ಣ, ನಿಜ ಹೇಳ್ಬೇಕು.
ಇದು ಜಾತಿ ಧರ್ಮ ಅಂತ ಮಾಡ್ತಾ ಇರ್ತಾರಲ್ಲ ರಾಜಕಾರಣಿಗಳಿಗೆ, ಇದು ಚೆನ್ನಾಗಿ ತೆಗ್ದಿದ್ದಾರೆ. ಈ ಈ ಜ- ಹಿಂದೂ ನಾವು ಮುಸ್ಲಿಂ ಅಂತ ಮಾಡ್ತಾ ಇರ್ತಾರಲ್ಲ, ಅದಕ್ಕೆ ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ. ಒಳ್ಳೆ ಡೈರೆಕ್ಷನ್, ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಲಾಸ್ಟ್ ಅಲ್ಲಂತೂ ಇಲ್ಲ, ಸ್ಟಾರ್ಟಿಂಗ್ ಇದಾಗತ್ತೆ, ಲಾಸ್ಟ್ ಅಲ್ಲಿ ನೀವು ನೋಡ್ಲೇಬೇಕು.
ಮೂರ್ ಸರಿ ನೋಡ್ಬೇಕಾ? ಏನಕ್ಕಣ?
ಒಂದ್ಸಲ ನೋಡ್ಬೇಡಿ, ಚೆನ್ನಾಗಿಲ್ಲ.
ಅಣ್ಣ, ಹೇಗಿದೆ?
ಸಕ್ಕತ್ತಾಗಿದೆ.
ನೀವು
ಇಪ್ಪತ್ತು ಸಲ ನೋಡ್ಬೇಕಾಗತ್ತೆ.
ಹೇಗಿದೆ ಅಣ್ಣ ಸಿನಿಮಾ? ಹೇಗಿದೆ ಸರ್?
ಚೆನ್ನಾಗಿದೆ, ಎಂಡಲ್ಲಿ ಗೊತ್ತಾಗುತ್ತೆ ಏನು ಅಂತ.
ಅರ್ಥ ಆಯ್ತಾ ನಿಮ್ಗೆ?
ಈ ಸಿನಿಮಾ ತಲೆ ಇದ್ದವರಿಗೆ ಮಾತ್ರ.